ಎಲ್ಲರಿಗೂ ನನ್ನ ನಮಸ್ಕಾರ. ನಮಗೆಲ್ಲ ತಿಳಿದಿರೋ ಹಾಗೆ ಅಂದು ನಮ್ಮ ಭಾರತವನ್ನು ಆಳಿದಂತಹ ಮೊಘಲರಾಗಲಿ ಅಥವಾ ಬ್ರಿಟಿಷರಾಗಲಿ ಯಾರಿಂದಲೂ ಈ ಮಹಾಕುಂಭಮೇಳವನ್ನು ನಿಲ್ಲಿಸಲಾಗಲಿಲ್ಲ. ಯಾಕಂದರೆ ಅದು ಪ್ರಪಂಚದ ಆದಿ ಮತ್ತು ಅಂತ್ಯವಿಲ್ಲದ ಧರ್ಮಾಚರಣೆ. ನಮ್ಮ ಪೂರ್ವಜನ್ಮದ ಪುಣ್ಯದ ಫಲವೋ ಅಥವಾ ನಮ್ಮ ಪೂರ್ವಿಕರ ತ್ಯಾಗದ ಪ್ರತಿಫಲವೋ ಗೊತ್ತಿಲ್ಲ. ನಾವೆಲ್ಲ ಸಾಕ್ಷಿಯಾಗ್ತಿರುವ 144 ವರ್ಷಗಳ ನಂತರ ನಡೆಯುತ್ತಿರುವ ಮಹಾಕುಂಭಮೇಳದ ಮೂಲವನ್ನು ತಿಳಿದುಕೊಳ್ಳೋಣ ಅಂತ ಹೇಳ್ತಾ, ಸ್ನೇಹಿತರೆ, ಒಂದು ಶಾಪ ಈ Maha Kumbh Mela ಶುರುವಾಗಲು ಕಾರಣವಾಯಿತು ಅಂದರೆ ನಂಬ್ತೀರಾ? ನಂಬಲೇಬೇಕು. ಏನಿದು ಶಾಪ? ಅಂತಹ ಶಾಪವನ್ನ ಕೊಟ್ಟೋರು ಯಾರು? ಸಮುದ್ರ ಮಂಥನಕ್ಕೂ ಮಹಾಕುಂಭಮೇಳಕ್ಕೂ ಏನಿದು ಸಂಬಂಧ ಅಂತ ಒಂದು ಪುರಾಣ ಕಥೆ ಇದೆ. ಅದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಅಂತ ಹೇಳ್ತಾ, ಈ ಸಮುದ್ರ ಮಂಥನಕ್ಕೆ ಕಾರಣನಾದವನೇ ದುರ್ವಾಸ ಮಹಾಮುನಿ ಎನ್ನುವನು. ಈತ ತುಂಬಾ ಕೋಪದಿಂದಲೇ ಪ್ರಸಿದ್ಧನಾದವನು. ಈ ಮಹರ್ಷಿ ತನ್ನ ಇಡೀ ಬದುಕಿನಲ್ಲಿ ವರವನ್ನು ಕೊಟ್ಟಿದ್ದಕ್ಕಿಂತ ಶಾಪ ಕೊಟ್ಟಿದ್ದೇ ಹೆಚ್ಚು. ಹೀಗೆ ದೂರ್ವಾಸರು ಒಮ್ಮೆ ದೇವಲೋಕಕ್ಕೆ ಭೇಟಿ ನೀಡಿದ್ದರು. ಅವರನ್ನ ವಾಯುದೇವನ ಪತ್ನಿ ವಿದ್ಯಾಧರೆ ಪ್ರೀತಿ ಆದರದಿಂದ ಸ್ವಾಗತಿಸಿ ಆತಿಥ್ಯವನ್ನ ಕೊಡ್ತಾಳೆ. ನಂತರ ವಿದ್ಯಾಧರೆ ಭಕ್ತಿಪೂರ್ವಕವಾಗಿ ತನ್ನ ಬಳಿ ಇದ್ದಂತಹ ಸುಗಂಧ ಭರಿತ ಹಾರವನ್ನ ದುರ್ವಾಸರಿಗೆ ಕೊಟ್ಟು ಅವರನ್ನ ಬೀಳ್ಕೊಡ್ತಾಳೆ. ಇನ್ನೇನು ದೂರ್ವಾಸರು ನಿರ್ಗಮಿಸಬೇಕು ಎನ್ನುವಷ್ಟರಲ್ಲಿ ದೇವೇಂದ್ರ ತನ್ನ ಐರಾವತವನ್ನ ಏರಿ ಅಲ್ಲಿಗೆ ಬರ್ತಾನೆ. ಈ ವೇಳೆ ದುರ್ವಾಸರು ವಿದ್ಯಾಧರೆ ನೀಡಿದಂತಹ ಆ ಸುಗಂಧ ಭರಿತ ಹಾರವನ್ನ ಇಂದ್ರನಿಗೆ ಕೊಡ್ತಾರೆ. ಋಷಿ ಕೊಟ್ಟಂತಹ ಹಾರವನ್ನ ಧರಿಸಬೇಕಾದಂತಹ ಇಂದ್ರನು ಅದನ್ನ ತನ್ನ ಐರಾವತದ ಕುತ್ತಿಗೆಗೆ ಹಾಕಿಬಿಡ್ತಾನೆ. ಆದರೆ ಆ ಸುಗಂಧ ಭರಿತ ಹಾರದಿಂದ ತೀವ್ರ ಇರಿಸು ಮುರುಸುಗೊಳಗಾದ ಐರಾವತ ತನ್ನ ಕತ್ತಲಿದ್ದ ಹಾರವನ್ನ ಕಿತ್ತು ದೂರ ಎಸೆಯುತ್ತದೆ. ಇದರಿಂದ ತುಂಬಾ ಕೋಪಗೊಂಡ ದುರ್ವಾಸರು ತಾನು ಪ್ರೀತಿಯಿಂದ ಕೊಟ್ಟ ಹಾರವನ್ನ ಸ್ವೀಕರಿಸದೆ ನನ್ನನ್ನು ಅವಮಾನ ಮಾಡಿದಂತಹ ದೇವೇಂದ್ರನಿಗೆ ಇಂದ್ರ ಪದವಿ ಕಳೆದುಕೊಳ್ಳಲಿ ಎಂದು ಶಾಪವನ್ನ ನೀಡ್ಬಿಡ್ತಾರೆ. ಆ ಕ್ಷಣವೇ ತನ್ನ ತಪ್ಪನ್ನು ಅರಿತುಕೊಂಡ ದೇವೇಂದ್ರ ದುರ್ವಾಸರ ಕಾಲಿಗೆ ಬಿದ್ದು ಕ್ಷಮೆಯಾಚಿಸ್ತಾನೆ. ಆದರೆ ಇಂದ್ರನ ಮನವಿಯನ್ನ ತಿರಸ್ಕರಿಸಿ ದುರ್ವಾಸರು ಕೋಪದಿಂದ ಅಲ್ಲಿಂದ ಹೊರಟೋಗ್ತಾರೆ. ದುರ್ವಾಸರ ಶಾಪದಿಂದ ತನ್ನ ಎಲ್ಲಾ ಶಕ್ತಿಯನ್ನ ಕಳೆದುಕೊಂಡ ಇಂದ್ರ ಹಾಗೂ ದೇವತೆಗಳಿಗೆ ದೇವಲೋಕವನ್ನೇ ಕಳೆದುಕೊಳ್ಳುತ್ತೇವೆ ಎಂಬ ಭಯ ಶುರುವಾಗುತ್ತೆ. ಇಂಥದೊಂದು ಅವಕಾಶವನ್ನೇ ಕಾಯುತ್ತಿದ್ದಂತಹ ರಾಕ್ಷಸರು ದೇವಲೋಕದ ಆಧಿಪತ್ಯಕ್ಕಾಗಿ ಬಲಿಚಕ್ರವರ್ತಿಯ ನೇತೃತ್ವದಲ್ಲಿ ಇಂದ್ರನ ವಿರುದ್ಧ ಯುದ್ಧಕ್ಕೆ ಇಳಿದ್ರು. ಇದರಿಂದ ತಬ್ಬಿಬ್ಬಾದಂತಹ ಇಂದ್ರ ಮತ್ತು ದೇವತೆಗಳು ತಮ್ಮನ್ನು ರಕ್ಷಿಸು ಎಂದು ಬ್ರಹ್ಮದೇವನ ಮೊರೆ ಹೋಗ್ತಾರೆ. ಆದರೆ ದೇವತೆಗಳ ಈ ಸಮಸ್ಯೆಯನ್ನು ಬಗೆಹರಿಸಲು ಸಾಧ್ಯವಿಲ್ಲ ಎಂದು ಹೇಳಿದ ಬ್ರಹ್ಮದೇವ ವಿಷ್ಣುವಿನ ನೆರವು ಪಡೆಯುವಂತೆ ಸಲಹೆ ಕೊಡ್ತಾನೆ. ನಂತರ ವಿಷ್ಣುವಿನ ಮೊರೆ ಹೋದ ದೇವತೆಗಳು ನಮ್ಮನ್ನು ರಾಕ್ಷಸರಿಂದ ಕಾಪಾಡು ಎಂದು ಕೇಳಿಕೊಳ್ತಾರೆ. ಆಗ ಕ್ಷೀರಸಾಗರವನ್ನ ಮದಿಸಿ ಅದರಿಂದ ಬರುವ ಅಮೃತವನ್ನ ಕುಡಿದ್ರೆ ದೇವತೆಗಳು ಈ ಸಂಕಟದಿಂದ ಪಾರಾಗಬಹುದು ಎಂಬ ಸಲಹೆಯನ್ನು ಕೊಡ್ತಾರೆ. ಅಷ್ಟೇ ಅಲ್ಲದೆ ದಾನವರ ನೆರವು ಪಡೆದು Samudra Manthana ಹೇಗೆ ಮಾಡಬೇಕೆಂಬ ರಹಸ್ಯವನ್ನು ಕೂಡ ದೇವತೆಗಳಿಗೆ ತಿಳಿಸಿಕೊಡ್ತಾರೆ. ಮಹಾವಿಷ್ಣು ನೀಡಿದ ಸಲಹೆ ಮೇರೆಗೆ ಸಮುದ್ರ ಮಂಥನಕ್ಕೆ ಮುಂದಾದ ದೇವತೆಗಳು ದಾನವರಿಗೆ ಅಮೃತದ ಆಸೆ ತೋರಿಸಿ ಕ್ಷೀರಸಾಗರವನ್ನ ಕಡಿಯುವುದಕ್ಕೆ ಸಹಕಾರ ನೀಡುವಂತೆ ಮನವೊಲಿಸ್ತಾರೆ. ಈ ಸಮುದ್ರ ಮಂಥನಕ್ಕಾಗಿ ಮಂದಾರ ಪರ್ವತವನ್ನು ಕಡಗೋಲನ್ನಾಗಿ ಮಾಡಿಕೊಂಡ ದೇವದಾನವರು Shiva ನ ಕೊರಳಿನಲ್ಲಿರುವ ವಾಸುಕಿಯನ್ನೇ ಹಗ್ಗವನ್ನಾಗಿ ಮಾಡಿಕೊಂಡು ಸ್ವತಃ ವಿಷ್ಣುವು ತನ್ನ ಎರಡನೇ ಅವತಾರವಾದಂತಹ ಕೂರ್ಮಾವತಾರವನ್ನ ತಾಳಿ ಮಂದಾರ ಪರ್ವತದ ತಳಪಾಯವಾಗಿ ನಿಲ್ಲುತ್ತಾರೆ. ವಾಸುಕಿಯ ತಲೆಯ ಭಾಗವನ್ನ ರಾಕ್ಷಸರು ಹಿಡಿದ್ರೆ ಅದರ ಬಾಲವನ್ನು ದೇವತೆಗಳು ಹಿಡಿದು ಕ್ಷೀರಸಾಗರವನ್ನ ಕಡಿಯೋದಕ್ಕೆ ಶುರು ಮಾಡ್ತಾರೆ. ಈ ವೇಳೆ ವಾಸುಕಿಯ ಬಾಯಿಯಿಂದ ಹೊರಸೂಸಿದ ವಿಷಯುಕ್ತ ಉಸಿರಿನಿಂದ ನೂರಾರು ರಾಕ್ಷಸರು ಸಾವನ್ನಪ್ತಾರೆ. ಆದರೂ ಕೂಡ Samudra Manthana ಮುಂದುವರೆದಾಗ ಮೊದಲು ಕ್ಷೀರಸಾಗರದಿಂದ ವಿಷ ಉಕ್ಕುತ್ತದೆ. ಇದರಿಂದ ದೇವಾನುದೇವತೆಗಳು ಕಂಗಾಲಾಗುತ್ತಾರೆ. ಆಗ ಇವರ ನೆರವಿಗೆ ಬಂದಂತಹ Shiva ನು ಆ ವಿಷವನ್ನ ಸೇವಿಸಿ ತನ್ನ ಗಂಟಲಿನಲ್ಲಿಯೇ ಉಳಿಸಿಕೊಂಡು ನೀಲಕಂಠನಾಗ್ತಾನೆ. ಆ ಮೂಲಕ ಕ್ಷೀರಸಾಗರ ಮಂಥನಕ್ಕೆ ಎದುರಾದ ಆರಂಭಿಕ ವಿಘ್ನವನ್ನ Shiva ನಿವಾರಿಸ್ತಾನೆ. ಬಳಿಕ Samudra Manthana ಮುಂದುವರೆದಾಗ ಕ್ಷೀರಸಾಗರದಿಂದ ದೇವದಾನವರು ನಿರೀಕ್ಷಿಸುತ್ತಿದ್ದಂತಹ ಅಮೃತದ ಕುಂಭ ಹೊರಹೊಮ್ಮುತ್ತದೆ. ಅದನ್ನ ಪಡೆಯಲು ದೇವರುಗಳು ಮತ್ತು ರಾಕ್ಷಸರ ನಡುವೆ ಭೀಕರ ಯುದ್ಧವನ್ನ ಹುಟ್ಟುಹಾಕುತ್ತೆ. ಅಮೃತವನ್ನ ರಕ್ಷಿಸಲು ವಿಷ್ಣು ತನ್ನ ವಾಹನವಾದ ಗರುಡನಿಗೆ ಮಡಿಕೆಯನ್ನ ಹೊರುವ ಜವಾಬ್ದಾರಿಯನ್ನ ವಹಿಸ್ತಾನೆ. ಗರುಡನು ಸ್ವರ್ಗದಾದ್ಯಂತ ಹಾರುತ್ತಿದ್ದಂತೆಯೇ ಅಮೃತದ ಹನಿಗಳು ಭಾರತದ 4 ಸ್ಥಳಗಳಲ್ಲಿ ಬೀಳುತ್ತದೆ. ಅದೇ ಪ್ರಯಾಗ್ರಾಜ್, ಹರಿದ್ವಾರ, ಉಜ್ಜಯಿನಿ ಮತ್ತು ನಾಸಿಕ್. ಈ ಸ್ಥಳಗಳು ಕುಂಭಮೇಳ ನಡೆಯುವ ಪವಿತ್ರ ಸ್ಥಳಗಳಾದವು. ನಿಮಗೆಲ್ಲ ಅನಿಸ್ಬೋದು, ಕುಂಭಮೇಳ ಪ್ರತಿ 12 ವರ್ಷಗಳಿಗೊಮ್ಮೆ ಏಕೆ ನಡೆಸಲಾಗುತ್ತದೆ ಎಂದು. ಏಕೆಂದರೆ ದೇವತೆಗಳು ಮತ್ತು ರಾಕ್ಷಸರ ನಡುವೆ ಅಮೃತಕ್ಕಾಗಿ ಯುದ್ಧವು 12 ದೈವಿಕ ದಿನಗಳು ನಡೆಯಿತು. ಇದು 12 ಮಾನವ ವರ್ಷಗಳಿಗೆ ಸಮ. ಆದ್ದರಿಂದ ಪ್ರತಿ 12 ವರ್ಷಗಳಿಗೊಮ್ಮೆ ಈ 4 ಪವಿತ್ರ ಸ್ಥಳಗಳಲ್ಲಿ ಕುಂಭಮೇಳವನ್ನು ಆಯೋಜಿಸಲಾಗುತ್ತದೆ. ನಿರ್ದಿಷ್ಟವಾಗಿ ಪ್ರಯಾಗ್ರಾಜ್ದಲ್ಲಿ ತ್ರಿವೇಣಿ ನದಿಗಳ ಸಂಗಮ ಹೊಂದಿದೆ. ಆ ನದಿಯ ದಡದಲ್ಲಿ ಮಹಾಕುಂಭಮೇಳ, ಪೂರ್ಣ ಕುಂಭಮೇಳ, ಅರ್ಧ ಕುಂಭಮೇಳ ಎಂಬ ಕುಂಭಮೇಳಗಳನ್ನು ನಡೆಸುತ್ತಾರೆ. 3 ವರ್ಷಗಳಿಗೊಮ್ಮೆ, 6 ವರ್ಷಗಳಿಗೊಮ್ಮೆ, 12 ವರ್ಷಗಳಿಗೊಮ್ಮೆ. 12 ವರ್ಷಗಳಿಗೊಮ್ಮೆ ನಡೆಸುವಂತಹ ಕುಂಭಮೇಳ 12ನೆಯ ಬಾರಿ ಬಂದಿರುವುದೇ Maha Kumbh Mela. ಒಂದೇ ಸ್ಥಳದಲ್ಲಿ ಕೋಟ್ಯಾಂತರ ಹಿಂದೂಗಳು ಸೇರಿಕೊಂಡು ಭಾರತೀಯ ಸಂಸ್ಕೃತಿಯನ್ನು ಬಿಂಬಿಸಲು ಮುನ್ನಡೆಯುತ್ತಿದ್ದಾರೆ. 144 ವರ್ಷದ Maha Kumbh Mela ಅನ್ನೋದು ಕೇವಲ ಕಥೆಯಲ್ಲ, ಅದು ಒಂದು ಚರಿತ್ರೆ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ Akshara gurukula ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.